ಒಂದೇ ಫೋನ್ನಲ್ಲಿ ಎರಡು ಸಿಮ್ ಇದ್ದವರಿಗೆ ಹೊಸ ಸೂಚನೆ, ಭಾರತ ಸರ್ಕಾರದ ನಿರ್ಧಾರ. ಏನಿದು ಹೊಸ ಸುದ್ದಿ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. TRAI ಸಂಸ್ಥೆ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಟೆಲಿಕಾಂ ಇಂಡಸ್ಟ್ರಿಯ ಪ್ರತಿಯೊಂದು ನಿಯಮಾವಳಿಗಳನ್ನು ಕಂಟ್ರೋಲ್ ಮಾಡುವಂಥ ಹಾಗೂ ಜಾರಿಗೆ ತರುವಂಥ ಜವಾಬ್ದಾರಿಯನ್ನು ಹಾಗೂ ಹಕ್ಕನ್ನು ಹೊಂದಿದೆ. ಅದೇ ರೀತಿಯಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರೋದು, ಒಂದು ವೇಳೆ ನಿಮ್ಮ ಮೊಬೈಲ್ನಲ್ಲಿ ನೀವು ಎರಡು ಸಿಮ್ಗಳನ್ನು ಹೊಂದಿದ್ದು ಒಂದು ಚಾಲ್ತಿಯಲ್ಲಿ ಇಲ್ಲದೆ ಹೋದರೂ ಕೂಡ ಅದನ್ನು ಬಳಸ್ತಾ ಇದ್ದೀರಾ ಅಂತ ಅಂದರೆ ನೀವು ಅದಕ್ಕೆ ದಂಡವನ್ನು ಕಟ್ಟಬೇಕಾದಂಥ ಅವಶ್ಯಕತೆ ಇದೆ ಎಂಬುದಾಗಿ ಜಾರಿಗೆ ತಂದಿರುವಂಥ ಹೊಸ ನಿಯಮಾವಳಿಗಳಲ್ಲಿ ತಿಳಿಸಲಾಗಿದೆ. TRAI ಸಂಸ್ಥೆ ಜಾರಿಗೆ ತಂದಿರುವಂಥ ಹೊಸ ನಿಯಮಾವಳಿಗಳ ಪ್ರಕಾರ ಸಾಕಷ್ಟು ನಿಯಮಗಳಿಂದ ರಿಚಾರ್ಜ್ ಮಾಡದೇ ಇರುವಂಥ ನಂಬರನ್ನು ರದ್ದು ಮಾಡಿದ ನಂತರ ಕೂಡ ಮೊಬೈಲ್ನಲ್ಲಿ ಇಟ್ಟುಕೊಳ್ಳುವುದರಿಂದ ಇದರಿಂದ ಬೇರೆ ಗ್ರಾಹಕರಿಗೆ ಹೊರೆ ಹೆಚ್ಚಾಗುತ್ತದೆ ಎನ್ನುವ ಕಾರಣಕ್ಕಾಗಿ ಈ ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ ಎಂಬುದಾಗಿ ಹೇಳಿಕೊಂಡಿದೆ. ಯಾಕೆ ದಂಡವನ್ನು ವಸೂಲು ಮಾಡುತ್ತಿದ್ದಾರೆ? ಸಾಕಷ್ಟು ಜನ ಬಳಕೆದಾರರು ತಮ್ಮ ಮೊಬೈಲ್ನಲ್ಲಿ ಎರಡು ಸಿಮ್ಗಳನ್ನು ಹೊಂದಿರುವ ಸಂದರ್ಭದಲ್ಲಿ ಒಂದು ಸಿಮ್ಮನ್ನು ಮಾತ್ರ ಹೆಚ್ಚಾಗಿ ಬಳಸುತ್ತಾರೆ ಹಾಗೂ ಇನ್ನೊಂದು ಸಿಮ್ಮನ್ನು ಕಡಿಮೆ ಅಥವಾ ಬಳಸುವುದೇ ಬಹಳ ವಿರಳ. ಈ ಸಂದರ್ಭದಲ್ಲಿ ಅವರು ರಿಚಾರ್ಜ್ ಕೂಡ ಮಾಡೋದಿಲ್ಲ ಹಾಗೂ ಇದರಿಂದಾಗಿ ಸಂಸ್ಥೆಗೆ ಸಾಕಷ್ಟು ನಷ್ಟವಾಗುವ ಸಾಧ್ಯತೆ ಇದೆ ಎನ್ನುವ ಕಾರಣಕ್ಕಾಗಿ ಈ ರೀತಿಯ ದಂಡವನ್ನು ವಸೂಲು ಮಾಡುವ ಕೆಲಸವನ್ನು ಮಾಡಲಾಗುತ್ತಿದೆ. ಈ ರೀತಿ ಸಿಮ್ ಕಾರ್ಡ್ಗಳ ಮೇಲೆ ಹೆಚ್ಚುವರಿ ಶುಲ್ಕವನ್ನು ಕೇವಲ ಭಾರತ ದೇಶ ಮಾತ್ರವಲ್ಲದೆ Australia, Singapore, Belgium, Finland, United Kingdom, Switzerland, Poland, Nigeria, Dakshina Africa ಸೇರಿದಂತೆ ಸಾಕಷ್ಟು ಪ್ರಮುಖ ದೇಶಗಳಲ್ಲಿ ವಸೂಲು ಮಾಡಲಾಗುತ್ತದೆ ಎಂಬುದಾಗಿ ತಿಳಿದು ಬಂದಿದೆ. ಇನ್ನು ಕೆಲವೊಂದು ಪ್ರೀಮಿಯಂ ಮೊಬೈಲ್ ನಂಬರ್ಗಳನ್ನು ಖರೀದಿ ಮಾಡುವುದಕ್ಕಾಗಿ ಹರಾಜು ಪ್ರಕ್ರಿಯೆ ಕೂಡ ಈ ಸಂದರ್ಭದಲ್ಲಿ ನಡೆಯುತ್ತದೆ. ಕೆಲವೊಂದು ಗಣ್ಯ ವ್ಯಕ್ತಿಗಳು ತಮಗೆ ಲಕ್ಕಿ ನಂಬರ್ ಎನ್ನುವುದಕ್ಕಾಗಿ ಅದೇ ನಂಬರನ್ನು ಆಯ್ಕೆ ಮಾಡುವುದಕ್ಕೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಅದರ ಮೇಲೆ ಹರಾಜು ಪ್ರಕ್ರಿಯೆ ಕಂಡುಬರುತ್ತದೆ. ಹೀಗಾಗಿ ಸಂಸ್ಥೆ ಅಧಿಕೃತವಾಗಿ ಜಾರಿಗೆ ತಂದಿರುವಂಥ ನಿಯಮಾವಳಿಗಳ ಪ್ರಕಾರ ಯಾವುದೇ ರೀತಿಯ ದೀರ್ಘಕಾಲವಾಗಿ ಆಕ್ಟಿವ್ ಆಗಿಲ್ಲದೇ ಇರುವಂಥ ನಂಬರನ್ನು ನೀವು ಬಳಸ್ತಾ ಇದ್ದರೆ ನೀವು ಹೆಚ್ಚುವರಿ ದಂಡವನ್ನು ಕಟ್ಟಬೇಕಾಗುತ್ತೆ.